ಮತಕ್ಷೇತ್ರ ವ್ಯಾಪ್ತಿಯಲ್ಲಿ ವೋಟ್ ಚೋರಿ ಅಭಿಯಾನ ಆಗ್ತಾ ಇದೆ.
ಈಗ ಮತಗಳ್ಳತನದ ಕುರಿತಂತೆ ಸಾರ್ವಜನಿಕ ವಲಯದಲ್ಲಿ ನಾನಾ ರೀತಿಯ ಪ್ರತಿಕ್ರಿಯೆಗಳಿದೆ. ಕೆಲವರು ಇದನ್ನ ನಂಬ್ತಾರೆ, ಕೆಲವರು ಇದನ್ನ ಇನ್ನೂ ವಿಶ್ಲೇಷಣವಾಗಿ ಮಾತಾಡುವಂತಹ ಪ್ರಯತ್ನ ಮಾಡ್ತಾ ಇದ್ದಾರೆ. ಈ ಕುರಿತಂತೆ ಸನ್ಮಾನ್ಯ rahul gandhi ಅವರು ಬಹಳಷ್ಟು ಅಧ್ಯಯನ ಮಾಡಿ ಇವತ್ತು ನಿರ್ದೇಶನಗಳನ್ನ ಮಾಧ್ಯಮದ ಮೂಲಕ ವ್ಯಕ್ತಪಡಿಸುವ ಮೂಲಕ ಎಲ್ಲೆಲ್ಲಿ ಯಾವ್ಯಾವ ಪ್ರಮಾಣದಲ್ಲಿ ಮತಗಳ್ತನ ಆಗಿದೆ, ಯಾವುದೇ ಮನೆ ಅಥವಾ ನಿವೇಶನ ಇಲ್ಲದೆ ಇರುವಂಥ ಜಾಗಕ್ಕೆ ಎಂಬತ್ತರಿಂದ ನೂರು ಮತಗಳಿರುವಂಥದ್ದು, ಒಂದು ಸಣ್ಣ ಮನೆಯಲ್ಲಿ ನೂರ ಹತ್ತು ಮತದಾರರು ಇರುವಂಥದ್ದು, ಅಥವಾ ಒಬ್ಬ ಪ್ರತ್ಯೇಕವಾದಂಥ ಒಬ್ಬ ವ್ಯಕ್ತಿ ರಾಷ್ಟ್ರದ ನಾನಾ ಜ ರಾಜ್ಯಗಳಲ್ಲಿ ಮತ್ತು ಕ್ಷೇತ್ರಗಳಲ್ಲಿ ಮತ ಚಲಾಯಿಸುವಂತಹ ಅವನ ಹೆಸರನ್ನ ಮತದಾರರ ಪಟ್ಟಿಯಲ್ಲಿ ನಮೂದಿಸಿರುವಂಥದ್ದು, ಈ ಎಲ್ಲವೂ ನೋಡಿದಂತಹ ಸಂದರ್ಭದಲ್ಲಿ ಸಮಗ್ರ ಒಂದು ಪರಿಷ್ಕರಣೆ ಆಗಬೇಕು ಅನ್ನೋ ಕೂಗು ನಮ್ದೇನಿತ್ತು. ಇವತ್ತು ಬಿಹಾರ್ ರಾಜ್ಯ ಚುನಾವಣೆ ನಡೆಯುವಂತಹ ಸಂದರ್ಭದಲ್ಲಿ ಅದರ ಪೂರ್ವದಲ್ಲಿ ಅರವತ್ತೆರಡು ಲಕ್ಷ ಮತದಾರರನ್ನ ಮತದಾರರ ಪಟ್ಟಿಯಿಂದ ಹೊರ ಹಾಕಿದ್ರು. ಅದನ್ನ ಸರ್ವೋಚ್ಚ ನ್ಯಾಯಾಲಯಕ್ಕೆ ನಾವು ಮನವಿ ಮಾಡಿದ ಮೇಲೆ ಇದರ ಪಟ್ಟಿಯನ್ನು ಅವರು ಕೊಡಬೇಕು ಅಂದ್ರು, ಅದನ್ನ ಕೊಟ್ಟಿಲ್ಲ. ಅದರ ಜೊತೆಗೆ ಸತ್ತಿರೋರ್ನ ಬದುಕಿದ್ದಾರೆ ಅಂತ ತೋರಿಸ್ತಾರೆ, ಬದುಕಿರೋರ್ನ ಸತ್ತಿದ್ದಾರೆ ಅಂತ ತೋರಿಸ್ತಾರೆ. ಇದು ನೆಪ ಮಾತ್ರಕ್ಕೋಸ್ಕರ ಪ್ರಜಾಪ್ರಭುತ್ವದ ಒಂದು ಅತ್ಯಂತ ಶ್ರೇಷ್ಠವಾದಂತಹ ಒಂದು ಏನು ಹೆಜ್ಜೆ ಇದೆ, ಅದು ಮತದಾರರ ಪಟ್ಟಿ. ಮತದಾರರ ಪಟ್ಟಿ ಎಲ್ಲರಿಗೂ ಮತ ಚಲಾಯಿಸುವಂತಹ ಹಕ್ಕನ್ನು ಸಿಗಬೇಕು ಮತ್ತು ಮುಕ್ತವಾಗಿ ಅವರು ಅವರ ಆಯ್ಕೆಯನ್ನು ಮಾಡಿಕೊಳ್ಳುವಂತಹ ಒಂದು ಅವಕಾಶ ಸಿಗಬೇಕು ಅನ್ನೋ ನಮ್ಮ ಒಂದು ಪ್ರಯತ್ನ ಇದೆ. ಇದರ ಕುರಿತಂತೆ ರಾಷ್ಟ್ರೀಯ ಕಾಂಗ್ರೆಸ್ ಪಕ್ಷದ ನಿರ್ದೇಶನ ಮೇರೆಗೆ, ಪ್ರದೇಶ ಕಾಂಗ್ರೆಸ್ ಸಮಿತಿಯ ಏನು ಆದೇಶ ಮೇರೆಗೆ ಪ್ರತಿ ಕ್ಷೇತ್ರದಲ್ಲೂ ಸಹಿ ಸಂಗ್ರಹ ಮಾಡಿಕೊಳ್ಳುವಂತಹ ಕೆಲಸಕ್ಕೆ ನಾವು ಮುಂದಾಗಿದ್ದೇವೆ. ಈಗಾಗಲೇ ಇವತ್ತು ಕರ್ನಾಟಕದ ಕೇಂದ್ರ ಸ್ಥಾನ ಬೆಂಗಳೂರಲ್ಲಿ ಸುಮಾರು ಒಂದು ಕೋಟಿಗೂ ಹೆಚ್ಚಿನ ಸಹಿ ಸಂಗ್ರಹನ ಡೆಲ್ಲಿಗೆ ಎ I C ಸಿಗೆ ಕಳಿಸ್ಕೊಳ್ಳುವಂತಹ ಕೆಲಸಕ್ಕೆ ಸನ್ಮಾನ್ಯ ಮುಖ್ಯಮಂತ್ರಿಗಳು ಮತ್ತು ಪ್ರದೇಶ ಕಾಂಗ್ರೆಸ್ ಸಮಿತಿಯ ಅಧ್ಯಕ್ಷರು, ಉಪಮುಖ್ಯಮಂತ್ರಿಗಳಾದಂತಹ ಡಿ ಕೆ ಶಿವಕುಮಾರ್ ಅವರು ಪತ್ರಿಕಾಗೋಷ್ಠಿಯ ಮೂಲಕ ಇದನ್ನು ವ್ಯಕ್ತಪಡಿಸಿದ್ದಾರೆ. ನನ್ನ ಕ್ಷೇತ್ರದಲ್ಲಿ ಈಗಾಗಲೇ ಮೂವತ್ತೈದು ಸಾವಿರ ರುಜುವಾತಿರುವಂತಹ ನಮ್ಮ ಒಂದು ಎಲ್ಲ ದಾಖಲಾತಿಗಳನ್ನ ನಮ್ಮ ಜಿಲ್ಲಾ ಕಾಂಗ್ರೆಸ್ ಸಮಿತಿಯ ಅಧ್ಯಕ್ಷರ ಮೂಲಕ ನಾವು ರವಾನಿಸಿಕೊಟ್ಟಿದ್ದೇವೆ. ಅದೇ ರೀತಿಯಲ್ಲಿ ನಮ್ಮ ಯುವಕರು ಈ ದೇಶದ ನಮ್ಮ ಏನು ಭವಿಷ್ಯ ಅವರು. ಅವರಲ್ಲಿ ಇದನ್ನು ಅರಿವು ಮೂಡಿಸುವಂಥದ್ದಕ್ಕೆ ಕರ್ನಾಟಕ ಪ್ರದೇಶ್ ಯೂತ್ ಕಾಂಗ್ರೆಸ್ ಇದನ್ನು ಒಂದು ವಿಶೇಷವಾದಂಥ ಅಭಿಯಾನ ಮಾಡುವಂಥದ್ದಕ್ಕೆ ಮುಂದಾಗಿದೆ. ನನ್ನಲ್ಲಿ ಎರಡು ಬ್ಲಾಕ್ಗಳು ಬರುತ್ತೆ. ಸಾವ್ಕಾರ್ ಚೆನ್ನಯ್ಯ ಬ್ಲಾಕ್ ಯೂತ್ ಕಾಂಗ್ರೆಸ್ ಅವರು ಈಗಾಗಲೇ ಆರು ಸಾವಿರ ನಮ್ಮ ಸಿಗ್ನೇಚರ್ನ ತಗೊಂಡು ನಮ್ಮ ಪ್ರದೇಶ್ ಕಾಂಗ್ರೆಸ್ ಸಮಿತಿಗೆ ಕಳಿಸ್ಕೊಟ್ಟಿದ್ದಾರೆ. ಅಜೀಜ್ ಸೇಠ್ ಬ್ಲಾಕ್ ಯೂತ್ ಕಾಂಗ್ರೆಸ್ ಅವರವರು ಈಗಾಗಲೇ ಪ್ರಾರಂಭ ಮಾಡಿದ್ದಾರೆ. ಇವತ್ತು ಸಾಮೂಹಿಕವಾಗಿ ಒಂದು ಕಾರ್ಯಕ್ರಮದ ಮೂಲಕ ಸಹಿ ಸಂಗ್ರಹ ಮಾಡಿಕೊಳ್ಳುವಂಥದ್ದಕ್ಕೆ ಮುಂದಾಗಿದ್ದಾರೆ. ನಾವು rahul gandhi ಅವರು ಎತ್ತಿರುವಂಥ ಈ ಆಕ್ಷೇಪ ಏನಿದೆ, ಚುನಾವಣಾ ಆಯೋಗ ಬಹಳ ಸ್ಪಷ್ಟತೆಯಿಂದ ಈ ರಾಷ್ಟ್ರದ ಜನರಿಗೆ ಉತ್ತರವನ್ನು ಕೊಡಬೇಕಾಗುತ್ತೆ. ಎಲ್ಲೆಲ್ಲಿ ಇಂಥ ವ್ಯತ್ಯಾಸಗಳಾಗಿದೆ ಅದನ್ನು ಸರಿ ಮಾಡುವಂಥದ್ದಕ್ಕೆ ಮುಂದಾಗಬೇಕು. ಇವತ್ತು ಆಧಾರ್ ಒಂದು ಕಡೆಗಿದೆ, ಇನ್ಕಮ್ ಟ್ಯಾಕ್ಸ್ ಮೂಲಕ ನಿಮ್ಮ ಏನು ಪ್ಯಾನ್ ಕಾರ್ಡ್ ಇದೆ, ಬ್ಯಾಂಕ್ ಖಾತೆಗಳಿವೆ, ಡ್ರೈವಿಂಗ್ ಲೈಸೆನ್ಸ್ಗಳಿವೆ, ಪಾಸ್ಪೋರ್ಟ್ಗಳಿವೆ. ಇಷ್ಟೆಲ್ಲ ಇದ್ರೂ ಕೂಡ ಮತದಾರರ ಪಟ್ಟಿಯಲ್ಲಿ ನಿಮ್ಮ ಹೆಸರೇ ಇಲ್ಲ ಅಂದ್ರೆ ಮತ ಚಲಾಯಿಸೋಕ್ಕಾಗಲ್ಲ. ಆ ಕಾರಣಕ್ಕಾಗಿ ಸ್ಪಷ್ಟತೆಯಿಂದ ಈ ಎಲ್ಲ ನಾಗರಿಕರಿಗೆ ಮತ ಹಾಕುವಂಥ ಹಕ್ಕು ಏನಿದೆ ಅದನ್ನು ಪ್ರತಿಪಾದಿಸಿ ಅದಕ್ಕೆ ಸ್ಪಷ್ಟವಾಗಿ ಒಂದು ಅವಕಾಶವನ್ನು ಕಲ್ಪಿಸಿಕೊಡ್ಬೇಕು. ಎಲ್ಲೆಲ್ಲಿ ಎರಡಕ್ಕಿಂತ ಜಾಸ್ತಿ ಕಡೆಗೆ ಏ ಒಂದೇ ಒಂದು ಇರಬೇಕಾಗಿರುವಂಥದ್ದು, ಅದರ ನಿದರ್ಶನಗಳು ನಮಗೆ ತೋರಿಸಿದಂಥ ಸಂದರ್ಭದಲ್ಲಿ ಅಂತಾರಾಷ್ಟ್ರೀಯ ಮಟ್ಟದ ಒಬ್ಬ ಮಹಿಳೆ ಯಾರು ಭಾರತೀಯ ಅವ್ರಿಗೆ ಯಾವುದೇ ನಾಗರಿಕತೆಯ ವ್ಯವಸ್ಥೆ ಇಲ್ಲದೆ ಇರೋರು ಅವರ ಚಿತ್ರವನ್ನು ಹಾಕಿ ಸುಮಾರು ಹದಿನೆಂಟು ಕಡೆ ಅವರು ಮತ ಚಲಾಯಿಸುವಂಥ ಅವಕಾಶ ಇದೆ ಅಂತ ತೋರಿಸ್ತಾರೆ. ಸೊ ಇಂಥ ಲೋಪಗಳನ್ನ ಸರಿ ಮಾಡ್ಕೊಳ್ಳುವಂಥದ್ದಕ್ಕೆ ಮುಂದಾಗಬೇಕು. ಇದು ನಮ್ಮ ಪ್ರಯತ್ನ, ಕಾಂಗ್ರೆಸ್ ಪಕ್ಷದ ಪ್ರಯತ್ನಕ್ಕೆ ಇವತ್ತು ಚುನಾವಣಾ ಆಯೋಗ ಸಮಗ್ರ ಏನು ಪರಿಷ್ಕರಣೆ ಮಾಡುವಂಥದ್ದಕ್ಕೆ Mysore ಲ್ಲೂ ಇದನ್ನು ಮಾಡುವಂಥ ಆದೇಶ ಮಾಡಿದೆ, ಕರ್ನಾಟಕದಲ್ಲಿ ಮಾಡುವಂಥದ್ದಕ್ಕೆ ಆದೇಶ ಮಾಡಿದೆ. ಇದಕ್ಕೆ ನಮ್ಮ ಸಹಾಯ ಮತ್ತು ಸಹಕಾರ ಈ ಒಂದು ಸಮಗ್ರವಾಗಿ ಸ್ಪಷ್ಟ ರೂಪದಲ್ಲಿ ಒಂದು ಮತದಾರರ ಪಟ್ಟಿ ಮಾಡುವಂಥದ್ದಕ್ಕೆ ನಾವೆಲ್ಲರೂ ಕೈ ಜೋಡಿಸ್ತೀವಿ ಅನ್ನೋ ವಿಶ್ವಾಸವನ್ನು ವ್ಯಕ್ತಪಡಿಸ್ತಾ, ಚುನಾವಣೆ ಆಯೋಗ ನೆಪಕ್ಕೋಸ್ಕರ ಮತದಾರರ ಪಟ್ಟಿ ಮಾಡುವಂಥದ್ದು ಬೇಡ, ಸ್ಪಷ್ಟತೆಯಿಂದ. ಯಾಕಂದರೆ ಚುನಾವಣೆಗೆ ನಿಲ್ಲುವಂಥವ್ರು, ಸೇವೆ ಮಾಡುವಂಥದ್ದು ನಿಲ್ಲುವಂಥವ್ರು, ಅವರ ಭವಿಷ್ಯದಿಂದ ಚೆಲ್ಲಾಟ ಮಾಡುವಂತಹ ಪ್ರಯತ್ನಗಳಾಗಬಾರ್ದು. ಹೊಸ ಪೀಳಿಗೆ ಮೇಲೆ ಎದ್ದು ಬರೋಕ್ಕೆ, ಸೇವೆ ಮಾಡುವಂಥ ಕ್ಷೇತ್ರಕ್ಕೆ ಕಾಲಿಡುವಂಥದ್ದಕ್ಕೆ ಸ್ಪಷ್ಟತೆವಾಗಿ ಒಂದು ಸ್ವಚ್ಛವಾದಂತಹ ಚುನಾವಣಾ ನೀತಿ ನಮ್ಮಲ್ಲಿ ಇರಬೇಕು ಅನ್ನೋ ನಮ್ಮ ಆಗ್ರಹ.
ಈಗ ನಾವು.